ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಮಗಳು ಮಲಗಿದ್ದಾಳೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಅಜ್ಜಿ ಅಂದರೆ ನಮ್ಮ ಮನೆಯವರ ಅಮ್ಮನ ಅಮ್ಮ ಅಮ್ಮಮ್ಮ.
ಅಮ್ಮ. ಅಮ್ಮಮ್ಮ.
ಹಾಯ್, ಇವತ್ತು ಅಡುಗೆ ಮಾಡ್ತಾರೆ, ನಾನು ವಿಡಿಯೋ ಮಾಡ್ತೀನಿ. ಇವತ್ತು ನಾನು ಅಡುಗೆ ಮಾಡಲ್ಲ, ನಮ್ಮ ಅತ್ತೆ ನಮ್ಮ ಅಜ್ಜಿ ಅಡುಗೆ ಮಾಡ್ತಾರೆ. ಇವತ್ತು ಗುರುಪೂರ್ಣಿಮೆ ಆದ್ರಿಂದ ಹೆಸರುಬೇಳೆ ಪಾಯಸ ಮಾಡ್ತಿದ್ದೀವಿ. ಅದಕ್ಕೆ ಪಾತ್ರೆಗೆ ಒಂದು ಸ್ವಲ್ಪ ನೀರಿಟ್ಟು ಕಾಯಕ್ಕಿಟ್ಟಿದ್ದೀವಿ. ಹೆಸರುಬೇಳೆನ ನೀಟಾಗಿ ಆರಿಸ್ಕೊಂಡು ಕ್ಲೀನಾಗಿ ತೊಳ್ಕೊಳ್ಳೋಣ. ಹೆಸರುಬೇಳೆನ ಹಾಕಿದ್ದಾರೆ, ಒಂದು ಬೌಲಷ್ಟು ಹೆಸರುಬೇಳೆನ ತೊಗೊಂಡಿದ್ದಾರೆ. ನೀರು ಕಾಯಕ್ಕಿಟ್ಟು ಹೆಸರುಬೇಳೆನ ತೊಳೆದ್ಬಿಟ್ಟು ಬೇಯಕ್ಕೆ ಹಾಕಿದ್ದಾರೆ. ಇವತ್ತು ಗುರುಪೂರ್ಣಿಮೆ ಇರೋದ್ರಿಂದ ಆಗಲೇ ಟೈಮ್ ಆಗಿಬಿಟ್ಟಿತ್ತು. ನನ್ನ ಮಗಳು ವ್ಯಾಕ್ಸಿನೇಷನ್ ಬೇರೆ ಇತ್ತು, ಇಂಜೆಕ್ಷನ್ ಮಾಡಿಸ್ಕೊಂಬರೋಷ್ಟೊತ್ತಿಗೆ ಆಗಲೇ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಒಂದು ಗಂಟೆಗೆಲ್ಲ ಅಡುಗೆ ರೆಡಿ ಮಾಡಬೇಕಿತ್ತು, ನೈವೇದ್ಯ ಮಾಡಬೇಕಲ್ವ, ಅದಕ್ಕೆ ಬೇಗ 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 ಮಾಡ್ತಾಯಿದ್ವಿ. ಅನ್ನಕ್ಕೆ ಈ ಕಡೆ ಇಟ್ಕೊಂಡಿದ್ದೀವಿ. ಅಜ್ಜಿ ಆಗಲೇ ಮುಳಗಾಯಿ ಪಲ್ಯಕ್ಕೆ ಕೊಸಂಬರಿಗೆಲ್ಲ ಹೆಚ್ಕೊತಾ ಇದ್ದಾರೆ. ಈ ಕಡೆ ಮಜ್ಜಿಗೆ ಸಾರಿಗೆ ಬೇಕಾದ ಸಾಮಾನು ತೊಗೊತಾ ಇದ್ದೀನಿ. ಮಜ್ಜಿಗೆ ಸಾರಿಗೆ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ. ಖಾರ ಬೇಕಂದರೆ ಜಾಸ್ತಿ ಹಾಕ್ಸ್ಕೊಳ್ಳ ಹಾಕ್ಕೊಂಡ್ರೆ ನಾವು ಖಾರ ಕಮ್ಮಿ ತಿಂತೀವಿ, ಹಂಗಾಗಿ ಸ್ವಲ್ಪ ತಗೊತೀವಿ. ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ ಬೇಕಂದರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಬೇಡ. ನಾವು ಇಷ್ಟೇ ಹಾಕಿ ಇದನ್ನು ಮಿಕ್ಸಿ ರುಬ್ಬೋಣ. ಮಿಕ್ಸಿನ ರುಬ್ಕೊಂಡ್ಮೇಲೆ ಒಂದು ಲೋಟದಷ್ಟು ಮಜ್ಜಿ ಮೊಸರನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ಥರ ಆಗುತ್ತೆ. ಇದು ದಿಢೀರಂತ ಬೇಗ ಮಜ್ಜಿಗೆ ಸಾರನ್ನು ಮಾಡಬೇಕಂದ್ರೆ ಈ ಥರ ಮಾಡಿದ್ರೆ ಬೇಗ ಆಗಿಬಿಡುತ್ತೆ. ಬನ್ನಿ ಒಗ್ಗರಣೆ ಹಾಕೊಳ್ಳೋಣ. ಎಣ್ಣೆನ ಕಾಯಕ್ಕಿಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಹಿಂಗನ್ನು ಹಾಕೊಳ್ಳೋಣ. ಹಿಂಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಡುಗೆ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ರುಬ್ಬಿರುವಂಥ ಮಸಾಲೆನ ಹಾಕ್ಕೊಳ್ಳೋಣ. ಅದೊಂದು ಸಲ ಮಿಕ್ಸ್ ಮಾಡ್ಕೊಳ್ರಿ, ಉಪ್ಪು ಹಾಕ್ಕೊಳ್ರಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮಗೆ ದಿಢೀರಾಗಿ ರೆಡಿಯಾಗುವಂತಹ ಮಜ್ಜಿಗೆ ಸಾರು ರೆಡಿಯಾಗುತ್ತೆ. ಆಗಲೇ ಹೆಸರುಬೇಳೆ ನಮ್ಮದು ಬೇಯ್ತಾ ಇದೆ. ಈಗ ಅಷ್ಟೊತ್ತಿಗೆ ಒಂದು ಮಿಕ್ಸಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಮುಳುಗಾಯಿ ಪಲ್ಯಕ್ಕೆ ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಂಬಿಡೋಣ. ಆಗಲೇ ನಮ್ಮ ಅಜ್ಜಿಯವರು ತರಕಾರಿ, ಕೋಸಂಬರಿ ಬೇಕಾದ ಐಟಮ್ಸ್ ಎಲ್ಲನೂ ಹೆಚ್ಚ್ತಾಯಿದ್ರು. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ ಮಿಕ್ಸಿಗೆ. ಇದನ್ನು ಹಾಕ್ಕೊಂಡು ನಾವು ಮಿಕ್ಸಿ ಹಾಕ್ಕೊಂಡ್ಬಿಟ್ರೆ ಈಗ ಅವ್ರು ಹೆಚ್ಚಿದಂತಹ ಒಂದು ಪಾತ್ರೆಗೆ ಎಲ್ಲ ಹಾಕ್ಕೊಂಡಿದ್ದಾರೆ. ಟೊಮೆಟೊ, ಈರುಳ್ಳಿ, ಮುಳುಗಾಯಿ, ಸ್ವಲ್ಪ ಬೆಲ್ಲ, ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಅರಿಶಿನ ಪುಡಿ, ಗುರಾಳ್ ಪುಡಿ, ಇನ್ನು ಮಿಕ್ಸಿ ಮಾಡಿದಂಥ ಮಸಾಲೆ, ಸಾಂಬಾರು ಪುಡಿ ಇವೆಲ್ಲನೂ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನೀರನ್ನ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ರೆ ನಾವು ಒಲೆ ಮೇಲೆ ಇಟ್ಬಿಟ್ರೆ ನಮ್ಮದು ಪಲ್ಯ ರೆಡಿ ಆಗಿಬಿಡುತ್ತೆ.
ನಮ್ದೆಲ್ಲ ಈಗ ಅದನ್ನ.
ಅಂದರೆ ಎಲ್ಲರೂ ಒಗ್ಗರಣೆ ಹಾಕಿ ಪಲ್ಯ ಹಾಕ್ತಾರೆ, ಇದ್ರೆ ಈ ಕಡೆ ಸೈಡ್ ಈ ಥರ ಮಾಡ್ತಾರೆ. ಆಗಲೇ ನಮ್ಮ ಅನ್ನನೂ ಕೂಡ ರೆಡಿ ಆಗಿಬಿಟ್ಟಿದೆ. ಆಗಲೇ ನಮ್ಮ ಅಜ್ಜಿಯವ್ರು ಕೋಸಂಬರಿಗೆ ರೆಡಿ ಮಾಡ್ಕೊತಾರೆ ಅಂತ ಹೇಳಿದ್ನಲ್ಲ, ಆಗಲೇ ಎಲ್ಲ ಅಜ್ಜಿ ತುರಿತಾ ಇದ್ದಾರೆ ಅವರೂ. ಪಲ್ಯ ಕೂಡ ಆಗಲೇ ಇಟ್ಟಿದ್ದೀವಿ, ಪಲ್ಯನೂ ಕೂಡ ರೆಡಿ ಆಗುತ್ತೆ ಇನ್ನೇನು. ಆಗಲೇ ಹೆಸರುಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನ ಅನ್ನೋದಕ್ಕಿಂತ ಇನ್ನೇನು ತುಪ್ಪದಲ್ಲಿ ಒಗ್ಗರಣೆ ಹಾಕ್ಬಿಟ್ರೆ ನಮ್ಮ ಹೆಸರುಬೇಳೆ ಪಾಯಸ ಕೂಡ ರೆಡಿನೇ ಆಗಿಬಿಡುತ್ತೆ. ಇದಕ್ಕೆ ನಾವು ಬೆಲ್ಲ ಬೇರೆ ಹಾಕಿಲ್ಲ, ನಮ್ಗೆ ಒಂದು ಹಿಡಿಯಷ್ಟು ಬೆಲ್ಲನ ಹಾಕೊಳ್ಳೋಣ. ನಮ್ಗೆ ಇಷ್ಟು ಸಾಕು. ಇದಕ್ಕೆ ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದನ್ನು ಚೆನ್ನಾಗಿ ಬೆಲ್ಲ ಕೂಡ ಚೆನ್ನಾಗಿ ಕರಗದ ಮೇಲೆ ಕರಗದ ಮೇಲೆ ಇದಕ್ಕೆ ತುಪ್ಪದಲ್ಲಿ ಒಗ್ಗರಣೆ ಕೊಡಬೇಕಲ್ವ, ಅದಕ್ಕೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪೌಡ್ರು, ಬಾದಾಮಿ ಮತ್ತು ನಮ್ಮ ಹತ್ರ ಒಣಶುಂಠಿ ಪೌಡ್ರು ಕೂಡ ಹಾಕ್ತಾರೆ, ನಾನು ಇಲ್ಲಿ ಆ್ಯಡ್ ಮಾಡಿಲ್ಲ ನೋಡಿ. ಆಗಲೇ ಒಗ್ಗರಣೆ ಕೂಡ ರೆಡಿ ಮಾಡಿಬಿಟ್ಟಿದ್ದೆ ತುಪ್ಪದಲ್ಲಿ ಕರಿಯೋದಕ್ಕೆ. ಎಲ್ಲನೂ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಮ ಒಗ್ಗರಣೆ ಕೂಡ ರೆಡಿ ಆಗಿಬಿಟ್ಟಿದೆ. ಆಗಲೇ ಅದನ್ನು ನಾವು ಬೇಯಿಸಿದ್ವಲ್ಲ ಅದಕ್ಕೆ ಹಾಕ್ಬಿಟ್ರೆ ಮಿಕ್ಸ್ ಮಾಡಿದ್ರೆ ನಮ್ಮ ಹೆಸರುಬೇಳೆ ಪಾಯಸ ಕೂಡ ರೆಡಿ ಆಗಿಬಿಡುತ್ತೆ. ಈಗ ಕೋಸಂಬರಿಗೆ ನಮ್ಮ ಅಜ್ಜಿ ರೆಡಿ ಮಾಡಿ ಇಟ್ಟಿದ್ರು. ಎಲ್ಲ ಕೋಸಂಬರಿಗೆ ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ, ಹೆಸರುಬೇಳೆ, ಉಪ್ಪು ಇವೆಲ್ಲ ಹಾಕೊಂಡ್ಬಿಟ್ರೆ ನಮ್ಮದು ಕೋಸಂಬರಿ ಕೂಡ ರೆಡಿ ಆಗಿಬಿಡುತ್ತೆ. ಇದಕ್ಕೆ ತೆಂಗಿನಕಾಯಿ ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ತೋರಿಸಿಲ್ಲ, ಬಟ್ ನೀವು ಆ್ಯಡ್ ಮಾಡ್ಕೊಳ್ಳಿ. ಇಷ್ಟೇ. ಇವಾಗ ನಮ್ಮ ಕೋಸಂಬರಿ ಕೂಡ ರೆಡಿಯಾಗಿದೆ. ಹಾಗೆ ನಮ್ಮದು ಮುಳಗಾಯಿ ಪಲ್ಯ ಕೂಡ ರೆಡಿಯಾಗಿದೆ, ನಮ್ಮದು ಹೆಸರುಬೇಳೆ ಪಾಯಸ ರೆಡಿಯಾಗಿದೆ, ಹಾಗೆ ಬಿಸಿ ಬಿಸಿ ಅನ್ನ, ಮಜ್ಜಿಗೆ ಸಾಂಬಾರು ರೆಡಿಯಾಗಿದೆ, ಹಪ್ಪಳ ಸಂಡಿಗೆ ರೆಡಿಯಾಗಿದೆ. ನಮ್ಮ ಅಜ್ಜಿಯವ್ರು ಆಗಲೇ ಬಾಳುಮಾಮ ಅನ್ನೋ ಬಂದಿತ್ತು, ಅದನ್ನು ನೋಡ್ತಾರೆ ಅವರು, ಅದನ್ನು ನೋಡ್ತಾ ಕೂತಿದ್ರು. ನಾನು ಆಗಲೇ ಹೇಳಿದ್ನಲ್ವ ಕಾಯಿ ಹಾಕಿರಲಿಲ್ಲ ಅಂತ, ಈಗ ಹಾಕಿ ನಾನು ಲಾಸ್ಟ್ ತೋರಿಸ್ತಾ ಇದ್ದೀನಿ.
ಆಗಲೇ ಎಲ್ಲ ಅಡುಗೆ ಆಯಿತು, ನಮ್ಮ ಅತ್ತೆ ನೈವೇದ್ಯ ಮಾಡೋದು ಎಲ್ಲ ಮಾಡಾಯಿತು, ಪೂಜೆನೂ ಕೂಡ ಮುಗೀತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.
ಅಷ್ಟೇ, ಇವತ್ತಿನ mini vlog ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you.